ನಮಸ್ಕಾರ, ನಾನು ಶುಭಾ. ಮೊದಲನೇ ಟಿಪ್ಸು, ನಾವು ಬೆಳ್ಳುಳ್ಳಿ ಸಿಪ್ಪೆ ಏನು ಮಾಡ್ತೀವಿ, ಬಿಸಾಕ್ತೀವಲ್ಲ, ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ಸ್ವಲ್ಪ ಚಕ್ಕೆ, ಊದ್ಬತ್ತಿ ಒಂದು ತಗೊಂಡು ಅದ್ರ ಮೇಲೆ ಭಾಗ ಬೇಕು ನಮಗೆ, ಕಡ್ಡಿ ಏನು ಬೇಕಾಗಿಲ್ಲ. ಮತ್ತು ಕರ್ಪೂರ ಒಂದೆರಡು, ದೇವ್ರ ಪೂಜೆಗೆ ಬಳಸೋವಂಥ ಕರ್ಪೂರ ಒಂದೆರಡು ಪುಡಿ ಮಾಡಿ ಸೇರಿಸಿದ್ದೀನಿ. ಇವಾಗ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬನ್ನಿ. ಇದೇನು ಅಷ್ಟು ಪೌಡ್ರೇನು ಬೇಡ, ಸ್ವಲ್ಪ ತರ್ತರಿಯಾಗೇ ಇರಲಿ ನೋಡಿ ಈ ಥರ. ನಿಂಬೆಹಣ್ಣು ಒಣಗೋಗಿರೋದು ಬಿಸಾಕೋ ಅಂತ ನಿಂಬೆಹಣ್ಣು ತಗೊಂಡಿದ್ದೀನಿ. ಇಲ್ಲ ನಿಂಬೆಹಣ್ಣು ಸಿಪ್ಪೆ ಆದರೂ ತಗೊಂಡು ಈ ಪುಡಿನ ಅದ್ರ ಮೇಲೆ ಹಾಕ್ಬಿಟ್ಟು ಹಚ್ಚಿಬಿಡಿ. ಬೆಂಕಿ ಹಚ್ಚಿ ಸ್ವಲ್ಪ ಹೊತ್ತು ಬಿಡಿ, ಸ್ವಲ್ಪ ಹೊತ್ತು ಉರಿಯುತ್ತೆ. ಮತ್ತು ಅದು ಆರೋದ್ಮೇಲೆ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಿಮ್ಮ ರೂಮಲ್ಲಿ ಇಲ್ಲ ನೀವು ಸಂಜೆ ಟೈಮಲ್ಲಿ ಹಾಲಲ್ಲಾದರೂ ಇಟ್ಬಿಟ್ರೆ ಒಂದು ಸೊಳ್ಳೆ ಕೂಡ ಬರಲ್ಲ. ಈ ಸ್ಮೆಲ್ಗೆ ಒಂದೊಳ್ಳೆ ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ನಾವು ಕೆಮಿಕಲ್ ಪ್ರಾಡಕ್ಟ್ ಬಳಸಲ್ಲ ಅನ್ನೋರು ಖಂಡಿತ ಇದನ್ನು ಟ್ರೈ ಮಾಡಿ. ಇದನ್ನೊಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಬಾಟಲ್ಸು ತುಂಬ ಸ್ಮೆಲ್ ಬರ್ತಾ ಇದೆ, ನಾವು ಎಷ್ಟೇ ವಾಶ್ ಮಾಡಿದ್ರು ಅನ್ನೋರು ಸ್ವಲ್ಪ ಬೇಕಿಂಗ್ ಸೋಡಾ, ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಳ್ಳಿ. ಒಂಚೂರು ನಿಂಬೆಹಣ್ಣು ರಸ ಹಿಂಡ್ಬಿಟ್ಟು ಬಿಸಿ ಬಿಸಿ ನೀರೇ ಹಾಕ್ಕೋಬೇಕು. ಸ್ವಲ್ಪ ಬಿಸಿ ನೀರೇ ನೋಡಿ ತೋರಿಸ್ತೀನಿ. ಸ್ವಲ್ಪ ಬಿಸಿ ನೀರೇ ಎರಡೂ ಬಾಟಲ್ಗೆ ಹಾಕ್ಕೊಬಿಟ್ಟು ಚೆನ್ನಾಗಿ ಹಿಂಗೆ ಮುಚ್ಚಳ ಹಾಕ್ಬಿಡಿ. ಬಾಟಲ್ದು ಮುಚ್ಚಳ ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಬೇಕು. ಈ ಥರ ಇವಾಗ ಬಾಟಲ್ಸ್ ನಾವು ಎಷ್ಟೇ ವಾಶ್ ಮಾಡಿದ್ರೂ ಸ್ಮೆಲ್ ಬರ್ತಾ ಇದೆ ಅನ್ನೋರು ಒಂದು ಸತಿ ಈ ಟಿಪ್ಸ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೊಂಬಂದು ತಿರುಗಿಸ್ಬಿಟ್ಟು ಇಟ್ಬಿಡಿ. ಹಿಂಗೆ ಮಾಡೋದ್ರಿಂದ ನಿಮ್ಮ ಬಾಟಲಲ್ಲಿ ಸ್ಮೆಲ್ ಬರಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ನಾವು ಸ್ಕೂಲ್ಗೆ ವಾಟರ್ ಬಾಟಲ್ಸ್ ಅಂತೂ ಕಳಿಸ್ತೀವಲ್ಲ, ಒಂದೇ ಥರ ಇದ್ದಾಗ ಬಾಟಲ್ ಎಕ್ಸ್ಚೇಂಜ್ ಆಗುತ್ತೇನೋ ಅಂತ ಭಯ ಇರುತ್ತಲ್ಲ. ನೀವೇನು ಮಾಡಬೇಕಂದ್ರೆ ನಿಮ್ಮ ಮಕ್ಕಳ ಬಾಟಲ್ ನಿಮಗೆ ಗೊತ್ತಾಗಬೇಕಂದ್ರೆ ನೈನ್ ಪಾಲಿಷಲ್ಲಿ ಅವ್ರ ಫಸ್ಟ್ ಲೆಟರ್, ಅವ್ರ ನೇಮ್ದು ಫಸ್ಟ್ ಲೆಟರ್ ಬರೆದ್ಬಿಡಿ. ಹಿಂಗೆ ಬರೆಯೋದ್ರಿಂದ ನಿಮ್ಮ ಬಾಟಲ್ ಯಾವುದು, ನಿಮ್ಮ ಮಗು ಬಾಟಲ್ ಯಾವುದಂತ ನಿಮ್ಮ ಮಗುಗೆ ಗೊತ್ತಾಗುತ್ತೆ. ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸ್ ಕೂಡ. ದೇವ್ರ ಫೋಟೋಗೆ ಮೊಳೆ ಇರಲ್ಲ ಅಂತಂದರೆ ನೋಡಿ ಹೂ ಇಡೋಕ್ಕೆ ಆಗಲ್ವಲ್ಲ, ನೀವು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡ್ಬೇಕು. ಹಿಂಗೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ರೆ ನಿಮಗೆ ಹೂ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಕಸ್ಮಾತಾಗಿ ಮೊಳೆ ಇಲ್ಲ ಅಂದಾಗ ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಈ ಟ್ರಿಕ್ಸ್ ಕೂಡ. ಮನೆ ಒರೆಸೋ ಮಾಪಾಗಲಿ ಇಲ್ಲ ಗೂಡು ತೆಗಿಯೋ ಕಡ್ಡಿ ಆಗಲಿ ಹಿಂಗೆ ಇಟ್ಟಾಗ ನೋಡಿ ಹಿಂಗೆ ಬಿದ್ದೋಗ್ತಾ ಇರುತ್ತೆ. ನೀವೇನು ಮಾಡಬೇಕಂದ್ರೆ ಒಂದು ಬಾಟಲ್ನು ಮುಂದೆ ಭಾಗ ಕಟ್ ಮಾಡ್ಕೊಬಿಡಬೇಕು. ನೋಡಿ ಆ ಬಾಟಲ್ದು ಮುಂದೆ ಭಾಗ ನಾನು ಸ್ವಲ್ಪ ಗ್ಯಾಸ್ ಮೇಲೆ ಸುಟ್ಬಿಟ್ಟು ಬಟ್ಟೆಯಲ್ಲಿ ಈ ಥರ ಒತ್ಬಿಟ್ಟಿದ್ದೀನಿ, ಅದಕ್ಕೆ ಮೆತ್ಕೊಬಿಡುತ್ತೆ. ಆವಾಗ ಬಾಟಲ್ ಮುಚ್ಚಲಿಕ್ಕೆ ಎರಡು ಹೋಲ್ ಮಾಡಿಬಿಟ್ಟು ಒಂದು ಟ್ಯಾಗ್ ಹಾಕ್ಕೊಂಡಿದ್ದೀನಿ. ನೀವು ಒಂದು ದಾರ ಆದರೂ ಈ ಥರ ಕಟ್ಕೊಬಿಡ್ಬೋದು. ಇವಾಗ ಇದ್ರ ಹಿಂದೆ ಮುಚ್ಚಳ ಹಾಕ್ಬಿಡಿ. ಮುಚ್ಚಳ ಹಾಕ್ಬಿಟ್ಟು ಎಲ್ಲನ ಕಂಬಿಗಾಗಲಿ ಇಲ್ಲ ಎಲ್ಲನ ಮೊಳೆ ಇದೆ ಅಂದರೆ ಅಲ್ಲಿ ನೇತಾಕ್ಬೋದು. ನಿಮ್ಮ ಗೂಡು ತೆಗಿಯೋ ಕಡ್ಡಿ ಆಗಲಿ ಇಲ್ಲ ಮನೆ ಒರೆಸೋ ಮಾಪು ಅವಾಗ ಬಿದ್ದೋಗ್ತಾ ಇರಲ್ಲ. ನೋಡಿ ತೋರಿಸ್ತಾ ಇದ್ದೀನಿ, ನೋಡಿದ್ರಲ್ಲ. ಈ ನಾವು ವೇಲುಗಳು ದಿನ ಡ್ರೆಸ್ ಹಾಕ್ಕೊಂಡಾಗ ಒಂದು ವೇಲ್ ತೆಗಿಯೋಕೆ ಹೋಗಿದ್ದೀವಿ ಅಂದರೆ ಇನ್ನೊಂದು ವೇಲು, ಎಲ್ಲ ವೇಲುಗಳು ಬಿದ್ದೋಗ್ತಾ ಇರುತ್ತಲ್ವ. ನೀವೇನು ಮಾಡಬೇಕಂದ್ರೆ ಒಂದು ಹ್ಯಾಂಗರ್ ತಗೊಂಡು ಎಲ್ಲ ವೇಲುಗಳನ್ನೂ ಈ ಥರ ಒಂದು ಹ್ಯಾಂಗರ್ಗೆ ಹಾಕಿಟ್ಬಿಡಬೇಕು. ಆವಾಗ ನಿಮಗೆ ಒಂದು ತೆಗೆದ್ರೂ ಇನ್ನೊಂದು ಬಿದ್ದೋಗಲ್ಲ. ಈ ಥರ ಇಡೋದ್ರಿಂದ ಇದು ಟಿಪ್ಸ್ ಚೆನ್ನಾಗಿದೆ, ಟ್ರೈ ಮಾಡಿ ನೋಡಿ.
ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಸರ್ಪ್ ತಗೊಂಡಿದ್ದೀನಿ. ಯಾವುದೇ ಆಗಲಿ ಬಟ್ಟೆ ಒಗೆಯೋಕ್ಕೆ ಬಳಸ್ತೀರಲ್ಲ, ಸರ್ಪ್ ತಗೋಬೇಕು. 1 ಟೇಬಲ್ ಸ್ಪೂನಷ್ಟು ಸಕ್ಕರೆ, ಸ್ಫಟಿಕ ಕಲ್ಲು ನೋಡಿ, ಇದು ಸ್ಫಟಿಕ ಕಲ್ಲು ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಬೇಕಾದರೆ ಕೇಳಿಬಿಟ್ಟು ನೋಡಿ. ಇದನ್ನು ನಾನು ಪೌಡ್ರ್ ಮಾಡಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿರ್ತೀನಿ. ಇದನ್ನು 1 ಟೇಬಲ್ ಸ್ಪೂನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಾಕ್ಸು, ಇವಾಗ ಹಳೆಯ ಸಾಕ್ಸ್ ಯಾವುದನ್ನು ಆದರೆ ವಾಶ್ ಮಾಡಿರೋದೇ ಆಗಿರಬೇಕು ಹಳೆ ಸಾಕ್ಸು. ನೋಡಿ, ಇದು ಸಾಕ್ಸ್ ತೋರಿಸ್ತೀನಿ ನೋಡಿ. ಈ ಸಾಕ್ಸ್ ಒಳಗಡೆಗೆ ಇದನ್ನ ಹಾಕ್ಕೊಬಿಡಿ. ನಾವು ಪುಡಿ ಮಾಡಿರ್ತೀವಲ್ಲ ಎಲ್ಲ, ಇದನ್ನು ಅದರೊಳಗಡೆಗೆ ಹಾಕ್ಬಿಟ್ಟು ಗಂಟು ಹಾಕ್ಕೋಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ಡೈರೆಕ್ಟಾಗಿ ಸರ್ಪ್ ಎತ್ತಿ ವಾಷಿಂಗ್ ಮಿಷಿನ್ಗೆ ಬಳಸ್ತೀರಲ್ಲ, ಹಂಗೆ ಬರಳ್ಸಕ್ಕೆ ಹೋಗಬಾರ್ದು. ಈ ಥರ ಸಾಕ್ಸ್ ಒಳಗಡೆಗೆ ಹಾಕ್ಕೋಬೇಕು. ಮತ್ತು ನಾನು ಹೇಳಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಇವಾಗ ವಾಷಿಂಗ್ ಮಿಷಿನ್ ಓಪನ್ ಮಾಡಿ ಅದರೊಳಗಡೆಗೆ ಇದನ್ನು ಹಾಕ್ಬಿಡಿ. ಮತ್ತು ನಿಮ್ಮ ವಾಷಿಂಗ್ ಮಿಷಿನ್ ಆನ್ ಮಾಡಿ, ನೀರು ಬರಲಿ. ಅದು ಪೂರ್ತಿ ನೀರು ಬಂದಮೇಲೆ ಆ ಸರ್ಪ್ ಇರುತ್ತಲ್ಲ, ಆ ಸರ್ಪೆಲ್ಲ ನೀರು ಹಾಕ್ಬಿಡುತ್ತೆ. ನಾವು ಡೈರೆಕ್ಟಾಗಿ ಹಾಕಿದಾಗ ಬಟ್ಟೆ ಮೇಲೆ ಹಂಗೆ ಇರುತ್ತಲ್ಲ, ಹಿಂಗೆ ಹಾಕೋದ್ರಿಂದ ಅದು ಹಂಗಿರಲ್ಲ ನೋಡಿ. ನೀಟಾಗಿ ಇವಾಗ ನೀರೆಲ್ಲ ಬಂದಿದೆಯಲ್ಲ, ನಿಮಗೆ ಯಾವ್ಯಾವ ಬಟ್ಟೆ ಹಾಕ್ಕೋಬೇಕಂತಿರುತ್ತಲ್ಲ ವಾಷಿಂಗ್ ಮಿಷಿನ್ಗೆ, ಅಷ್ಟು ಬಟ್ಟೆಗಳನ್ನ ಅದರೊಳಗಡೆಗೆ ಹಾಕ್ಬಿಡಿ. ನಾನೆಲ್ಲ ಮಿಕ್ಸೇ ಹಾಕ್ತಾಯಿದ್ದೀನಿ. ಈ ಮಕ್ಕಳದು ಬನೀನ್ ವೈಟ್ದು ಎಲ್ಲ ಮಿಕ್ಸೇ ಹಾಕ್ತೀನಿ. ಎಲ್ಲ ಹಾಕಿದ್ಮೇಲೆ ಲಟ್ಟಣಿಗೆಯಲ್ಲಿ ಹಿಂಗೆ ಅಂದ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಅರ್ಧ ಗಂಟೆ ಆದಮೇಲೆ ಮತ್ತೆ ನಾನು ಆನ್ ಮಾಡಿದ್ದೆ ನೋಡಿ. ಇವಾಗ ಪೂರ್ತಿ ಆಗಿದೆ ನನ್ನ ಬಟ್ಟೆ ವಾಶ್ ಮಾಡಿರೋದು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಿಡುತ್ತೆ. ಯಾರು ನಮ್ಮ ಬಟ್ಟೆಗಳು ಚೆನ್ನಾಗಿ ಬಿಡ್ತಾನೇ ಇಲ್ಲ ವಾಷಿಂಗ್ ಮಿಷಿನಲ್ಲಿ, ಬಟ್ಟೆಗಳು ಹಂಗಂಗೆ ಗಲೀಜಾಗಿರೋದು ಹಂಗೆ ಇರುತ್ತೆ. ನೀವು ಡೈರೆಕ್ಟಾಗಿ ಯಾವತ್ತೂ ಹಾಕಬಾರ್ದು. ಒಂದು ಅರ್ಧ ಗಂಟೆ ವಾಷಿಂಗ್ ಮಿಷಿನಲ್ಲೇ ನೆನೆಸ್ಬಿಟ್ಟು ನಾನು ಹೇಳಿದ್ದೀನಲ್ಲ ಈ ಥರ ಸರ್ಪ್ ಮಾಡ್ಕೊಂಡು ಒಂದು ಸತಿ ಟ್ರೈ ಮಾಡಿ, ಮತ್ತೆ ಬಂದೆ ನನಗೆ ಕಾಮೆಂಟ್ ಹಾಕಿ. ಬಟ್ಟೆಗಳಂತೂ ತುಂಬ ಚೆನ್ನಾಗಿ ಬಿಡುತ್ತೆ. ನಾವು ಬೆಣ್ಣೆ ತೆಗೆದು ತುಪ್ಪ ಮಾಡ್ತೀವಲ್ಲ, ಆ ಬೆಣ್ಣೆ ತೆಗೆದು ತುಪ್ಪ ಮಾಡಿದಾಗ ಲಾಸ್ಟಲ್ಲಿ ಇದು ಉಳಿದ್ಬಿಟ್ಟಿರುತ್ತೆ. ಇದನ್ನು ಜಾಸ್ತಿ ಜನ, ಸ್ವಲ್ಪ ಜನ ಸ್ವೀಟ್ ಏನಾನ ಮಾಡ್ಕೊತಾರೆ, ಸ್ವಲ್ಪ ಜನ ಬಿಸಾಕೋರು, ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಒಂದು 2 ಸ್ಪೂನಷ್ಟು ರವೆ ಹಾಕ್ಕೊಳ್ಳಿ, ಉಪ್ಪಿಟ್ಟು ರವೆ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದೇ ಬಾಣಲಿಯಲ್ಲಿ ಹುರ್ಕೊಳ್ಳಿ. ಮತ್ತು ಈ ತುಪ್ಪ ಲಾಸ್ಟಲ್ಲಿ ಉಳಿದಿತ್ತಲ್ಲ, ಇದನ್ನು ಹಾಕ್ಕೊಬಿಡಿ. ಇದನ್ನು ಸ್ವಲ್ಪ ಹೊತ್ತು ಹುರ್ಕೊಳ್ರಿ. ಮತ್ತು 1 ಕಪ್ಪಷ್ಟು ಹಾಲು, ಬಿಸಿ ಮಾಡಿ ತಣ್ಣಗಾಗಿರೋ ಹಾಲು 1 ಕಪ್ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಒಂದು 1/4 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇಲ್ಲ ನಮಗೆ ಸಕ್ಕರೆ ಬೇಡ ಅನ್ನೋರು ಬೆಲ್ಲ ಬೇಕಾದರೆ ಹಾಕ್ಕೋಬೋದು. ನಾನು ಫಸ್ಟು ಒಂದು recipe ಈ ಥರನೇ ನಿಮಗೆ ತೋರಿಸ್ಕೊಟ್ಟಿದ್ದೆ. ಈ ಥರ ತುಪ್ಪ ಉಳಿದಿರೋದ್ರಲ್ಲಿ ನಾವು ರಾಗಿ ಹಸಿಟ್ಟು ಬೆಲ್ಲ ಹಾಕ್ಕೊಂಡು ಸ್ವೀಟ್ ಮಾಡ್ಕೋಬೋದಂತ ತೋರಿಸಿದ್ದೆ. ಅದು ತುಂಬ ಇಷ್ಟ ಆಗಿತ್ತು. ಇದು ಇನ್ನೊಂದು, ಅಂದರೆ ರವೆ ಸಕ್ಕರೆ ಹಾಕಿ ಮಾಡೋ ಸ್ವೀಟ್ ಇದು. ಇದನ್ನು ನೋಡಿ, ಒಂದು ತಟ್ಟೆಗೆ ನಾನು ತುಪ್ಪ ಹಚ್ಚಿಟ್ಟಿದ್ದೆ ಮೊದಲೇ. ಸ್ಪೂನಲ್ಲಿ ಚೆನ್ನಾಗಿ ನೈಸ್ ಮಾಡಿಬಿಡಿ. ನೋಡಿ, ನೈಸ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಿ. ಮತ್ತು ಚಾಕುವಲ್ಲಿ ಕಟ್ ಮಾಡಿಕೊಂಡು ಮಕ್ಳಿಗೆ ಕೊಡಿ, ನೀವು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟಾಗಿ ಒಂಥರ ಬಾಯಲ್ಲಿಟ್ಟರೆ ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. Thank you friends.